ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದೆ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಇಲ್ಲಿ ಸತ್ಯಣ್ಣ ಪಾಪ ಭಾವುಕನಾಗಿ ಹೋಗ್ತಾ ಬರ್ತೀನಮ್ಮ ಭೂಮಿ ಎಲ್ಲಿ ಅಜಿತ ಅಂದಾಗ ಅವ್ರು ಏನೋ ಕೇಸ್ ಫೈಲ್ ನೋಡ್ತಾ ಇದಾರೆ ಸತ್ಯಣ್ಣ, ಯಾರು ಡಿಸ್ಟರ್ಬ್ ಮಾಡಬೇಡಿ ಅಂತ ಅಂದ್ರು. ಆಯ್ತಮ್ಮ ನಾನು ನೋಡ್ತೇನೆ. ಅಷ್ಟರಲ್ಲಿ ನಚಿಕೇತಿದ್ದ ಸತ್ಯಣ್ಣ, ಏನಕ್ಕೆ ಹೋಗ್ತೀರಾ ನಮ್ಮ ಮನೆ ಬಿಟ್ಟು, ಇರೋದು ಬ್ಯಾಚುಲರು ನೀವು, ಇಲ್ಲೇ ಯಾಕೆ ಕುಡಿಬಾರ್ದು? ಅದಕ್ಕೆ ಶ್ರವಣ ಹೇಳ್ತಾರೆ, ನಾನು ಎಷ್ಟೋ ಸತಿ ಹೇಳಿದೆ ನಚ್ಚಿ, ಕೇಳೋದೇ ಇಲ್ಲ, ನನ್ನ ಮಾತು ಹೇಳಿ ಹೇಳಿ ಸಾಕಾಗಿದೆ ಅಂತ ಹೇಳ್ತಾರೆ. ಇಲ್ಲಿ ಭೂಮಿ ಪಾಪ ಅವಳು ಆಸೆಯಿಂದ ಅಲ್ಲಿ ಅಜಿತ್ ಅವಳು ಸೂಟ್ ಹಾಕಿ ವಾಕಿಂಗ್ಗೆ ಮತ್ತೆ ವ್ಯಾಯಾಮಕ್ಕೆಲ್ಲ ಸೂಟ್ ಆಗ್ಲಿ ಅಂತ ಹೇಳಿ ಒಳ್ಳೆದೊಂದು ಡ್ರೆಸ್ ಕೊಡ್ಸಿರ್ತಾರೆ. ಅಂದ್ರೆ ಅದು ವ್ಯಾಯಾಮಕ್ಕೆ ಸೂಟ್ ಆಗುವಂಥದ್ದು. ಅದು ಕೊಡ್ಸಿದ್ರೆ ಪಾಪ ಅದು ಹಾಕೊಂಡ್ ಬಂದಿದ್ರೆ ಅದ್ ಸಂಗೀತ ಇದ್ದವ್ರು, ಏನ್ ಭೂಮಿ ಇವತ್ತು ಇಷ್ಟೊಂದು ಚೆನ್ನಾಗಿ ಕಾಣ್ತಾ ಇದೀಯಾ, ಅವ್ರ ಪಾಪ ಡ್ರೆಸ್ ಹಾಕಿರೋದಕ್ಕೆ ಅನ್ನಿಲ್ಲ ಸಂಗೀತ ಅವರು. ಅದಕ್ಕೆ ಇವಳಿದ್ದವಳು ಅಂಜು ಇದ್ದವಳು ಅಪ್ಪು ಮತ್ತೆ ಅಂಜು ಇಬ್ರು ಅಂತಾರೆ, ಅಲ್ಲ ಈ ಮನೆ ಸೊಸೆಂದ್ರೆ ಸೀರೆ ಬಿಟ್ಟು ಬೇರೆ ಹಾಕೊಂಗಿಲ್ಲ ಗೊತ್ತಿಲ್ವಾ ಅಂತ ಹೇಳಿ ಅಂತಿದ್ದಾಗನೇ ದೇವಿಯಾನಿ ಉಳಿಯೋದ್ರ ಮೇಲೆ ತುಪ್ಪ ಸುರಿಯೋ ಮಾತು ಹೇಳ್ತಾಳೆ. ಅಲ್ಲ ಅಜ್ಜಿ ಈ ಮನೆ ಸೊಸೆ ಅಂತಾನೆ ಒಪ್ಕೊಂಡಿಲ್ವಲ್ಲ ಅಂತ. ಯಾಕೆ ಅಂದ್ರೆ ಹಿಂದಿನ ದಿನ ರಾತ್ರಿ ಸತ್ಯಣ್ಣ ಅವಳು ಹೊಗಳಿರ್ತಾರೆ ಬಹಳಷ್ಟು. ಏನ್ ಹೊಗಳಿರ್ತಾರೆ ಅಂತ ಅಂದ್ರೆ, ನಮ್ ಭೂಮಿ ಇದ್ದಾಳಲ್ಲ ನಚ್ಚಿ, ಅನ್ನಪೂರ್ಣೇಶ್ವರಿ ನಿಜಕ್ಕೂ ಕೂಡ. ನನಗೆ ಒಂದಿನ ನಾನು ಹೊಟ್ಟೆ ಹಸ್ವು ಏನ್ ಮಾಡೋದು ಅಂತ ಆಗ್ತಾನೆ ಹಿಂಗ್ ನಿಂತ್ಕೊಂಡು ಓಡಾಡ್ತಿದ್ನಪ್ಪ. ಮದ್ವೆ ಆಗಿ ಒಂದಿನ ಅಷ್ಟೇ ಅವಳು ಕರ್ಕೊಂಡೋಗಿ ಟೇಬಲ್ ಹತ್ರ ಕೂರ್ಸಿ ನನ್ಗೆ ಹೊಟ್ಟೆ ತುಂಬಾ ಅನ್ನ ಹಾಕಿದ್ಲು. ಅಂತ ಅನ್ನಪೂರ್ಣೆ ಇವಳು. ಜೊತೆಗೆ ನಚ್ಚಿ ಇವಳಿಗೆ ನನ್ಗೆ ಮುಂದಿನ ಜನ್ಮ ಅಂತ ಇದ್ರೆ ಇವಳೇ ನನ್ನ ತಂಗಿ ಆಗಿ ಬರ್ಲಿ, ಕೊನೆಯವರೆಗೂ ಅಜಿತನ್ ಜೊತೆ ಸುಖವಾಗಿ ಸಂಸಾರ ಮಾಡ್ಕೊಂಡಿರ್ಲಿ. ಹಾಗಂತಿದ್ದಾಗೇನೆ ದೇವಿಯಾನಿ ಪಟ್ ಅಂತ ಇಲ್ಲಿ ಶ್ರವಣ್ ಅವ್ರಿಗೆ ಅನುಮಾನ ಬರ್ಲಿ ಅಂತ ಹೇಳಿ, ಅಲ್ಲಿ ತಡು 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 ತಡು, ಅಲ್ಲ ಸತ್ಯ ನೀನೊಂದ್ ಮಾತು ಹೇಳ್ದೆ ಸರಿ, ಅವಳು ಊಟ ಹಾಕಿದ್ಲು ಅನ್ನಪೂರ್ಣೇಶ್ವರಿ ನಿನಗ್ ತಂಗಿ ಆಗ್ ಬರ್ಲಿ, ಆದ್ರೆ ಕೊನೆಯವರೆಗೂ ಅಜಿತನ್ ಜೊತೆ ಚೆನ್ನಾಗಿರ್ಲಿ ಅಂದಲ್ಲ, ಏಕೆ? ಏನಾದ್ರೂ ಆಗುತ್ತೆ ಅಂತ ನಿನ್ಗಾಗ್ಲೇ ಡೌಟಾ? ನಿನ್ಗೆ ಅರ್ಥ ಆಗ್ಲಿಲ್ಲ ಬಾಬಾ, ನಿಮ್ಗೇನಾದ್ರೂ ಅರ್ಥ ಆಯ್ತಾ? ಅಷ್ಟರಲ್ಲಿ ಭೂಮಿ ಎಚ್ಚೆತ್ಕೊಬಿಡ್ತಾಳೆ. ಆಗಲ್ಲ ಅಮ್ಮ, ಅಂದ್ರೆ ಸಾಹಿತ್ಯ ಅವ್ರನ್ನ ಮದ್ವೆ ಆಗ್ಬೇಕು ಅಂತ ಇದ್ರು ಸಾಹೇಬ್ರು. ಸಾಹಿತ್ಯ ಅವರು ಇದ್ದಕ್ಕಿದ್ದಂಗೆ ಮಧ್ಯದಲ್ಲೇ ಕಣ್ಮರೆ ಆಗ್ಬಿಟ್ರು, ದೂರ ಆಗ್ಬಿಟ್ರು. ಅದಕ್ಕೆ ಸತ್ಯನಿಂದ ಆ ನೋವನ್ನೇ ತಡೆಯಕ್ಕಾಗ್ತಾ ಇಲ್ಲ. ನನ್ನ ತಂಗಿ ಅಂತ ಅಷ್ಟು ಹಚ್ಕೊಂಡಿದ್ದಾರೆ, ಇನ್ನೆಲ್ಲಿ ನಾನು ಕೂಡ ಹಾಗೆ ಆಗ್ಬಿಡ್ತೀನೋ ಅಂತ ಹೇಳಿ ಇಬ್ರು ಕೂಡ ಚೆನ್ನಾಗಿರಿ ಅಂತ ಹೇಳಿ ಹಾಗಂತ ಇದಾರೆ ಅಷ್ಟೇ. ಹಾಗಂತ ಪ್ಯಾಚಪ್ ಮಾಡ್ಬಿಡ್ತಾಳೆ, ಹೊರಟೋಗ್ತಾರೆ ಅಷ್ಟರಲ್ಲಿ. ಸತ್ಯನ ಆಯ್ತು ಬರ್ತೀನಿ ಅಂತ ಹೇಳಿ. ಇವಳು ದೇವಿಯ ನೀವು ಹೋಗ್ತಿದ್ದವಳನ್ನ ತಡೆ ಹಿಡಿತಾಳೆ. ಸಂಗೀತನೂ ಹೊರ್ಟೋಗ್ತಾರೆ, ಎಲ್ಲ ಹೋಗ್ತಾರೆ, ಇವಳು ಒಬ್ಳಿರ್ತಾಳೆ. ಈ ಪಾಪಿ ಏನಂತ ಅಂದ್ರೆ ದೇವಯಾನಿ ಇಲ್ಲಿ ಅವಳ ಕೇಸನ್ನ ಯಾಕೆ ಪಟ್ಟಿಡಿದಾನೆ ಅಜಿತ್ತು, ಬಿಡೋದಿಲ್ಲ ಮಾತ್ರ, ನಾನು ಮಾತ್ರ ಕಣ್ಣೀರ್ ಹಾಕ್ಸಿದಾರೆ ಸತ್ಯನ, ಬಿಡೋದಿಲ್ಲ ನೋಡಿ ಹಾಕಿಸ್ತೀನಿ ಜೈಲಿಗೆ ಅಂತ. ಯಾಕೆಂದ್ರೆ ನುಡ್ದಂತೆ ಹಾಗೆ ಮಾಡ್ತಾನೆ ಅಜಿತ್ತು, ಅಷ್ಟು ಪಟ್ಟಿಡ್ ಪೊಲೀಸ್ ಆಫೀಸರು. ಅದು ಕೇಳಿ ಭಯ ಆಗ್ತದೆ ಇವಳಿಗೆ. ಅದಕ್ಕೆ ಇವಳೇನ್ ಮಾಡ್ತಾಳೆ ಪಾಪಿ, ಈ ಕೇಸೆಲ್ಲ ಭಾಗ್ಯಮ್ಮನ್ ಕಡೆಗೆ ತಿರಿಕೊಳ್ಳಿ ಅಂತ ಹೇಳಿ, ಅವ್ನು ನೋಡು ನೀನು ಪಾಪ ನನಗೆ ನೋವಾಗುತ್ತೆ. ನಿಮ್ಮಮ್ಮ ಇಲ್ಲೇನೋ ನೀನೇನು ಖುಷಿ ಖುಷಿಯಾಗಿ ಊಟ ಮಾಡ್ಕೊಂಡು ತಿಂಡಿ ತಿನ್ಕೊಂಡು ಆರಾಮಾಗಿದ್ಯಾ, ಆದ್ರೆ ಪಾಪ ಭಾಗ್ಯಮ್ಮ ಅಲ್ಲಿ ನಿಮ್ಮಮ್ಮ ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಉಂಡ್ರೋ ತಿಂದ್ರೋ ನಿದ್ದೆ ಮಾಡಿದ್ರೋ ಇಷ್ಟು ನೊಂದ್ಕೊಂಡಿರ್ತಾರಮ್ಮ, ನನ್ಗೆ ಅದನ್ನ ನೆನ್ಕೊಂಡ್ರೇ ಕಳು ಚುರುಕಂತದೆ. ಪಾಪಿ ಇವಳೇ ಜೈಲ್ಗೆ ಹಾಕ್ಸಿ ನಾಟಕ ಬೇರೆ ಹಾಡ್ತಾಳೆ, ಯಾವತ್ತು ಇವಳಿಗೆ ಜೈಲ್ಗೆ ಹೋಗ್ತಾಳೋ, ಆದಷ್ಟು ಬೇಗ ಶೀಘ್ರದಲ್ಲಿ ಹೋಗ್ಲಿ ಅವಳು. ಅದಕ್ಕೆ ಭೂಮಿ ಅಮ್ಮ ಹಂಗಲ್ಲಮ್ಮ ಅಂತೇಳಿ ಗೊತ್ತಾಗುತ್ತೆ, ಭೂಮಿ ಬಾ ಬೇಜಾರ್ ಮಾಡ್ಕೋಬೇಡ ಅಂತ ಒಪ್ಕೊಂಡು ನಾಟಕ ಆಡ್ತಾಳೆ. ಸರಿ ಭೂಮಿ ರೂಮ್ಗೆ ಹೋಗ್ತಾಳೆ. ರೂಮ್ಗೆ ಹೋದವಳೆ ಕುತ್ಕೊಂಡು ಅಳಕ್ ಶುರು ಮಾಡ್ತಾಳೆ. ಅಜಿತ್ ಯಾವ್ದೋ ಒಂದು ಫೈಲ್ ನೋಡ್ತಾ ಇರ್ತಾರೆ. ಯಾಕೆ ಭೂಮಿ ಯಾಕೆ ಅಳ್ತಾ ಇದೀಯಾ, ಯಾಕೆ ಏನಾಯ್ತು ಹೇಳು, ಏನಾಯ್ತು ಹೇಳು ಹಾಗಂದಾಗಿ ಅವಳೇನಾರ ಅಂದ್ಲ ಅಪೇಕ್ಷಾ? ಅದಕ್ಕೆ ಭೂಮಿ ಇದ್ದಾಳ, ಇಲ್ಲ ನಾನೇನೋ ಸಾಹೇಬ್ರೆ ಇಲ್ಲಿ ಊಟ ಮಾಡ್ಕೊಂಡು ತಿಂಡಿ ತಿನ್ಕೊಂಡು ಆರಾಮಾಗಿ ಓಡಾಡ್ಕೊಂಡಿದೀನಿ, ನನ್ನಮ್ಮ ಭಾಗ್ಯಮ್ಮನ್ನ ಬಿಡಿಸ್ತೀನಿ ಅಂತ ಹೇಳಿ ನಾನು ಇಷ್ಟೆಲ್ಲಾ ಪ್ರಯತ್ನ ಪಟ್ಟೆ, ಆದ್ರೆ ಆಗ್ಲಿಲ್ಲ, ನನ್ಗ ನೋವು ಬಹಳ ಕಾಡ್ತದೆ ಸಾಹೇಬ್ರೆ ಅಂತ ಅಳೋಕ್ ಶುರು ಮಾಡ್ತಾಳೆ. ಆಗ ಅಜಿತ್ ಇದ್ದವನು, ಯಾಕೆ ನೀನ್ ಅನ್ಯಾಯ ಮಾಡಿದೀಯಾ, ಖಂಡಿತ ನೀನ್ ಪ್ರಯತ್ನ ಪಟ್ಟಿದೀಯಾ, ಅದಾಗಿಲ್ಲ, ಆದ್ರೆ ಶೀಘ್ರದಲ್ಲೇ ಸಿಗ್ತಾರೆ, ನಿನ್ನ ನೋಡೋಕ್ಕೂ ಕೂಡ ಕರ್ಕೊಂಡು ಹೋಗ್ತೀನಿ, ಬೇಸರ ಮಾಡ್ಕೋಬೇಡ. ಹಾಗಂತಿದ್ದಾಗೇನೆ ಭೂಮಿ ಅಪ್ಕೊಂಡ್ ಕಣ್ಣೀರಾಗ್ತಾಳೆ ಅಜಿತನ್ನ. ತಕ್ಷಣ ಅಜಿತನು ಕೂಡ ಅವಳ ತಲೆ ನೇವರಿಸಿ ಸಮಾಧಾನ ಮಾಡ್ತಾನೆ ಪಾಪ. ಈ ಕಡೆ ನಚಿಕೇತು ಹಾಲಲ್ಲಿ ಅಪ್ಪ ಅಮ್ಮ ಅತ್ತೆ ಅಜ್ಜಿ ಎಲ್ಲ ಕೂತಿರ್ತಾರೆ. ಓಡ್ ಬರ್ತಾನೆ. ಓಡ್ ಬಂದವನೇ ಪಟ್ ಅಂತ ಕಾಲ ಹಾಕೊಂಡು ಅವ್ರ ಅಮ್ಮನ ಮೇಲೆ ಅವ್ರ ಅಪ್ಪನ ಮೇಲೆ ತಲೆ ಹಾಕೊಂಡು ಮಲ್ಕೊಳ್ತಾನೆ. ಆಗ ಮಲ್ಕೊಳ್ತಿದ್ದಾಗೇನೆ ಸಂಗೀತ ಇದ್ದವರು, ಲೇ ಮಗನೇ ನಿನಗೆ ನಿಮ್ಮ ಅಪ್ಪನೇ ಹೆಚ್ಚಾದ್ರ, ಬಾ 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 ಮಾಡ್ತೀನಿ. ಅದಕ್ಕೆ ರಾಮಣ್ಣ ಇದ್ದವರು, ಏನ್ ಸಂಗೀತ ಒಟ್ಟವ್ರಿನ ನನ್ ಮಗ ನನ್ ತೊಡೆ ಮೇಲೆ ಮಲ್ಕೊಂಡ ಅಂತ ಹೇಳಿ. ಅದಕ್ಕೆ ನಚಿಕೇತ ಹೇಳ್ತಾನೆ, ಪಾಪ್ಸ್. ಅದಕ್ಕೆ ರಾಮಣ್ಣ, ಪಾಪ್ಸ್ ಅನ್ಬೇಡ್ವಾ, ಅಪ್ಪ ಅನ್ನು. ಪಾಪ್ಸೇ ಅವರು ನಿಮ್ ಮಿಸ್ಸಸ್ಸು ಪಾಪ ಬಹಳ ಬೇಸರ ಮಾಡ್ಕೊಬಿಟ್ಟಿದ್ದಾರೆ, ಒಂದು ಸೆಕೆಂಡ್ ಹಿಂಗೋಗಿ ಹಿಂಗ್ ಬಂದ್ಬಿಡ್ತೀನಿ ಅಂತೇಳಿ ಅವಳ ತೊಡೆ ಮೇಲೆ ತಲೆ ಹಾಕೊಂಡು ರಾಮಣ್ಣನ್ನ ಕಾಲ್ ಹಾಕೊಂಡು ಮಲ್ಕೊಳ್ತಾನೆ ತೊಡೆ ಮೇಲೆ. ಮಲ್ಕೊಂಡಾಗ ನೇವರಿಸ್ತಾ, ಅಮ್ಮ ನಿನ್ ಖುಷಿನಮ್ಮ? ಅದಕ್ಕೆ ಸಂಗೀತ ಹೇಳ್ತಾಳೆ, ಹೌದ್ ಕಣೋ, ನನ್ಗೆ ಈ ದೀಪಾವಳಿನಲ್ಲಿ ಲೈಟ್ ಎಲ್ಲ ಹಾಕಿ ಮತ್ತೆ ದೀಪಗಳೆಲ್ಲ ಹಚ್ಚಿ ಬೆಳಕು ಹೆಚ್ಚಿಂದ ಪ್ರಕಾಶವಾಗಿ ಕಾಣುತ್ತೆ ನೋಡು, ಹಾಗಾಗಿದೆ ನೀನ್ ಬಂದಿರೋದು ನನಗೆ ಅಂತೇಳಿ ಖುಷಿಯಿಂದ ತಲೆ ನೇವರಿಸ್ತಾರೆ ಸಂಗೀತ ಕೂಡ. ಅಷ್ಟರಲ್ಲಿ ಪಾಪ ಭೂಮಿ ಇನ್ನ ಬೆಳಗಾಗ್ತಿದ್ದಾಗೇನೆ ಈ ಡ್ರೆಸ್ ಹಾಕೊಂಡ್ ಬರ್ತಾಳೆ, ವಾಕಿಂಗ್ ಡ್ರೆಸ್. ವಾಕಿಂಗ್ ಡ್ರೆಸ್ ಹಾಕೊಂಡ್ ಬರ್ತಿದ್ದಾಗೇನೆ ಇವಳು ಅಂಜು ಮತ್ತೆ ಅಪೇಕ್ಷೆ ಇಬ್ರು ಕೂಡ, ಈ ಮನೆ ಪದ್ಧತಿ ಗೊತ್ತಿಲ್ವಾ ನಿನಗೆ, ಈ ಮನೆ ಸೊಸೆಯರು ಸೀರೆ ಮಾತ್ರ ಉಡ್ಬೇಕು ಅಂತ ಹೇಳಿ ಅದನ್ನದೇ ತರ ದೇವಯಾನಿ ಮತ್ತೆ ತುಪ್ಪ ಸುರಿಯೋಕ್ ಹೋಯ್ತಾಳೆ ಬೆಂಕಿ ಮೇಲೆ. ಅಲ್ಲ ಅಪ್ಪು ಅಂಜು, ನಿಮಗೆ ಒಂದ್ ವಿಷಯ ಗೊತ್ತಿಲ್ವಾ, ಅತ್ತೆಗೆ ನಾವೆಲ್ಲ ಸೊಸೆ ಎಂದಿರು, ಆದ್ರೆ ಭೂಮಿನ ಅತ್ತೆ ಯಾವತ್ತು ಸೊಸೆ ಅಂತ ಒಪ್ಕೊಂಡಿಲ್ಲ ಅಲ್ವಾ? ಹಾಗಂತಿದ್ದಾಗೇನೆ ಭೂಮಿ ಮುಖ ಪಾಪ ಸಪ್ಪಗಾಗೋಗ್ತದೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್.